ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ಶಿವರಾಜ್. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಸರ್ಕಾರದಿಂದ ಒಂದು ಹೊಸ ಯೋಜನೆ ರಿಲೀಸ್ ಆಗಿರುವಂಥದ್ದು. ಈ ಯೋಜನೆ ಬಂದು ಮಹಿಳೆಯರಿಗೆ 62,000 ರೂಪಾಯಿಗಳೇನಿದೆ, ಇದು ನಿಮಗೆ ಡೈರೆಕ್ಟ್ ಆಗಿ ನಿಮ್ಮ ಖಾತೆಗೆ ಬರುವಂಥದ್ದು. ಈ ಯೋಜನೆ ಯಾವುದು ಮತ್ತು ಈ ಯೋಜನೆಗೆ ಯಾರೆಲ್ಲ ಅರ್ಜಿನ ಸಲ್ಲಿಸಬಹುದಾಗಿರುತ್ತೆ, ಏನು ಒಂದು ಕ್ರೈಟೀರಿಯಾ ಇದೆ ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನೋಡ್ಕೋಬೋದು, ನಿಮಗೆ ಕೇಂದ್ರ ಸರ್ಕಾರದ ಒಂದು ಹೊಸ ಯೋಜನೆ ಆಗಿರುವಂಥದ್ದು ಇದು. ಈ ಒಂದು ಯೋಜನೆ ಬಂದು ಮಹಿಳೆಯರಿಗೆ 62,000 ರೂಪಾಯಿ ಹಣ ನೇರವಾಗಿ ಅವರ ಒಂದು ಖಾತೆಗೆ ಬರುವಂಥದ್ದು. ಈ ಒಂದು ಯೋಜನೆ ಯಾವುದು ಅಂತಂದ್ರೆ ನೀವು ನೋಡ್ಕೋಬೋದು. ಮೊದಲನೇದಾಗಿ ನಿಮಗೆ ಈ ಒಂದು ಯೋಜನೆಯ ಹೆಸರು ನಿಮಗೆ ತಿಳಿಸ್ಕೊಟ್ಬಿಡ್ತೀನಿ ಮೊದಲನೇದಾಗಿ. ಸೊ ಈ ಒಂದು ಯೋಜನೆ ಹೆಸರು ಬಂದು ನಿಮಗೆ PKCC card ಅಂತಾನೆ ಇದು ಮಾಡ್ತಾರೆ. ಸೊ ಈ ಒಂದು ಯೋಜನೆ ಬಂದು ನಿಮಗೆ pashu kisan credit card ಅಂತ. ಸೊ ಈ ಒಂದು ಕ್ರೆಡಿಟ್ ಕಾರ್ಡ್ ಯಾವ ರೀತಿ ವರ್ಕ್ ಆಗುತ್ತೆ? ಸೊ ನೀವು ಮೊದಲೆಲ್ಲ ಕ್ರೆಡಿಟ್ ಕಾರ್ಡ್ ಬಗ್ಗೆ ಎಲ್ಲ ಕೇಳಿರ್ತೀರ. ಒಂದು ಸಪ್ರೇಟ್ ಆದಂಥ ಕ್ರೆಡಿಟ್ ಕಾರ್ಡ್ಗಳನ್ನ ತಗೋತಾರೆ, ಲೋನ್ ತಗೋತಾರೆ, ಪೆಟ್ರೋಲ್ ಹಾಕಿಸ್ತಾರೆ, ಈ ಥರ ಹಲವಾರು ರೀತಿಯಾದಂಥ ಕ್ರೆಡಿಟ್ ಕಾರ್ಡ್ಗಳನ್ನ ನೋಡಿದ್ದೀರಾ. ಇದು ನಿಮಗೆ ಹೊಸ ರೀತಿಯಾದಂಥ ಕ್ರೆಡಿಟ್ ಕಾರ್ಡ್ ಆಗಿರುತ್ತೆ. ಈ ಕ್ರೆಡಿಟ್ ಕಾರ್ಡ್ ಬಂದು PKCC card ಅಂತಾನೆ ಕರೀತಾರೆ. ನಿಮಗೆ ಮೊದಲೇ ಹೇಳ್ದಂಗೆ pashu kisan credit card ಅಂತ. ಸೊ ಇದು ಬಂದು ನಿಮಗೆ ಗ್ರಾಮೀಣ ಪ್ರದೇಶದಲ್ಲಿ ಪಶು ಸಂಗೋಪನೆಯಲ್ಲಿ ಒಂದು ಉದ್ಯೋಗನ ಮಾಡ್ತಿರುವಂಥ ಮಹಿಳೆಯರಿಗೆ ಒಂದು ಆರ್ಥಿಕ ಭದ್ರತೆನ ಒದಗಿಸಲು ನಿಮಗೆ ಕೇಂದ್ರದವರು ಒಂದು ಪಶು ಕಿಸಾನ್ ಕ್ರೆಡಿಟ್ ಕಾರ್ಡ್ಗಳು ಅಂತ ಒಂದು ಲಭ್ಯಗೊಳಿಸ್ತಾ ಇರುವಂಥದ್ದು. ಈ ಒಂದು ಯೋಜನೆಯಲ್ಲಿ ನಿಮಗೆ ಹೈನುಗಾರಿಕೆ ಉದ್ಯಮ ಮಾಡ್ತಾ ಇರುವಂಥ ಮಹಿಳೆಯರು ಸಾಕಷ್ಟು ಲಾಭನ ಪಡ್ಕೋಬೋದಾಗಿರುತ್ತೆ. ಈ ಒಂದು ಯೋಜನೆಯ ಭಾಗವಾಗಿ ನಿಮಗೆ ಪ್ರತಿ ಹೈನುಗಾರಿಕೆಗೆ 1,62,000ದವರೆಗೂ ನಿಮಗೆ ಸಾಲ ಸೌಲಭ್ಯ ಸಿಗ್ತಾ ಇರುವಂಥದ್ದು. ಕರ್ನಾಟಕ ರಾಜ್ಯಾದ್ಯಂತ 10,000 ನಿಮಗೆ PKCC ಕಾರ್ಡ್ಗಳು, ಅಂದರೆ ನಿಮಗೆ ಹೇಳಿದಂಗೆ ಪಶು ಕಿಸಾನ್ ಕ್ರೆಡಿಟ್ ಕಾರ್ಡ್ಗಳು ನಿಮಗೆ ನೀಡುವಂಥ ಉದ್ದೇಶದಿಂದ ಅರ್ಜಿಗಳನ್ನ ಸ್ವೀಕರಿಸ್ತಾ ಇದ್ದಾರೆ. ಆದ್ರಿಂದ ನೀವು ಅರ್ಜಿಗಳನ್ನ ಸಲ್ಲಿಸ್ಕೋಬೋದಾಗಿರುತ್ತೆ. ಈ ಒಂದು ಅರ್ಜಿಗಳನ್ನ ನೀವು ಎಲ್ಲಿ ಸಲ್ಲಿಸ್ಕೋಬೇಕು ಅನ್ನೋದಾದ್ರೆ ನಿಮಗೆ ತಿಳಿಸ್ಕೊಡ್ತೀನಿ ನೋಡಿ. ಮೊದಲನೇದಾಗಿ ನೀವು ಒಂದು ಪ್ರಾದೇಶಿಕ ಪಶುವೈದ್ಯಕೀಯ ಕಚೇರಿಗಳಿಗೆ ಹೋಗುವ ಮೂಲಕ ನೀವು ಅರ್ಜಿನ ಸಲ್ಲಿಸ್ಕೋಬೋದಾಗಿರುತ್ತೆ. ಅಲ್ಲಿಂದ ನಿಮಗೆ ಒಂದು ಜಿಲ್ಲಾ ಕಚೇರಿಗೆ ಕಳಿಸಲಾಗಿರುವ ಅರ್ಜಿಗಳನ್ನ, ಅಂದ್ರೆ ನಿಮಗೆ ಜಿಲ್ಲಾಧಿಕಾರಿ LDM ಟೀಮ್ಗಳಂತ ಮಾಡಿರ್ತಾರೆ. LDM team ಅಂತಂದ್ರೆ ನಿಮಗೆ ಲೀಡ್ ಬ್ಯಾಂಕ್ ಮ್ಯಾನೇಜರ್ಗಳಿಗೆ ಈ ಒಂದು ನಿಮ್ಮ ಅರ್ಜಿಗಳನ್ನ ಕಳಿಸ್ಕೊಡ್ತಾರೆ. ಅವರು ಒಂದು ಪರೀಕ್ಷೆಯನ್ನ ಪೂರ್ಣಗೊಳಿಸಿದ ನಂತರ ಸಾಲನ ನಿಮಗೆ ಮಂಜೂರು ಮಾಡ್ತಾ ಹೋಗ್ತಾರೆ. ಈ ಸಾಲ ಅಂದ್ರೆ ಯಾವ ತರ ಇರುತ್ತೆ ಅಂತ ತಿಳ್ಕೊಬೋದು ನೀವು. ಪ್ರತಿ ಮಂಡಲ ಅಂದ್ರೆ ನಿಮ್ಮ ಗ್ರಾಮ ಪಂಚಾಯತಿಯಲ್ಲಿ ನೀವು ಒಂದು ಪ್ರತಿ ಮಂಡಲ ಏನಿರುತ್ತೆ, ಈ ಮಂಡಲದಲ್ಲಿ ಸುಮಾರು ಒಂದು 300 ಮಹಿಳಾ ಹೈನುಗಾರಿಕೆಗಳನ್ನ ಈ ಒಂದು ಯೋಜನೆಯಲ್ಲಿ ತೊಡಗಿಸಿಕೊಳ್ಳುವಂತ ಉದ್ದೇಶದಿಂದ ಅಧಿಕಾರಿಗಳು ಈ ಒಂದು ವ್ಯಾಪಕವಾಗಿ ಒಂದು ಜಾಗೃತಿನ ಮೂಡಿಸ್ತಾ ಇರುವಂತದ್ದು. ಆದ್ರಿಂದ ನೀವು ಈ ಒಂದು ಯೋಜನೆಯ ಪ್ರಯೋಜನನ ಪಡ್ಕೋಬೋದಾಗಿರುತ್ತೆ. ನೀವು ನೋಡ್ಕೋಬಹುದು, ಪ್ರತಿ ಮಂಡಲದಲ್ಲಿ 300 ಮಹಿಳಾ ಹೈನುಗಾರಿಕೆಗಳನ್ನ ಸೊ ಅವರ ಒಂದು ಯೋಜನೆಯಲ್ಲಿ ತೊಡಗಿಸ್ತಾ ಇರುವಂತದ್ದಾಗಿರುತ್ತೆ. ಸೊ ಈ ಒಂದು ಯೋಜನೆಯಲ್ಲಿ ನಿಮಗೆ ಬ್ಯಾಂಕ್ ಅಧಿಕಾರಿಗಳು ಒಂದು ಅರ್ಹ ರೈತರ ಖಾತೆಗಳಿಗೆ ಈ ಹಣವನ್ನ ಒಂದು ಜಮೆ ಮಾಡುವಂಥದ್ದು. ಯಾರು ಸಹ ನಿಮಗೆ ಡೈರೆಕ್ಟ್ ಆಗಿ ಕ್ಯಾಶ್ ಕೊಡೋದಿಲ್ಲ.
ಕಂಪ್ಲೀಟಾಗಿ ನಿಮಗೆ ಅಕೌಂಟ್ಗೆ ಜಮಾ ಮಾಡ್ತಾ ಇರುವಂಥದ್ದು. ಈ ಒಂದು ದುಡ್ಡು ಬಂದು ನಿಮ್ಮ ಒಂದು ಜಾನುವಾರುಗಳ ಒಂದು ಆಹಾರ ಅಥವಾ ನೀವು ಆನ್ಲೈನ್ಗಳಲ್ಲಿ ಆ ಆಹಾರನ ಖರೀದಿ ಮಾಡೋದಕ್ಕೆ ನಿಮ್ಮ ಕಿಸಾನ್ ಕ್ರೆಡಿಟ್ ಕಾರ್ಡ್ಗಳನ್ನ ಪಡ್ಕೊಂಡಿರೋದ್ರಿಂದ ಆ ಒಂದು kisan credit card ಏನು ಅಮೌಂಟ್ನ ಪಡ್ಕೊಂಡಿರ್ತೀರ, ನೀವು ಮಾಮೂಲಿ ಕ್ರೆಡಿಟ್ ಕಾರ್ಡ್ಗಳನ್ನ ಪಡ್ಕೊಂಡಾಗ 40 ದಿನ, 50 ದಿನ, 60 ದಿನ ಅಂತ ಏನು ಒಂದು ಟೈಮ್ ಪೀರಿಯಡ್ ಕೊಡ್ತಾ ಹೋಗ್ತಾರೆ. ಅದೇ ಥರ ಇಲ್ಲೂ ಸಹ ನಿಮಗೆ ಈ ಒಂದು PKCC ಕಾರ್ಡ್ಗಳನ್ನ ಪಡ್ಕೊಂಡ ನಂತರ ನಿಮಗೆ 40 ದಿನಗಳ ಒಂದು ಟೈಮ್ ಕೊಡ್ತಾರೆ. ಆ ಟೈಮಲ್ಲಿ ನೀವು ಆ ಒಂದು ಹಣನ ಮರುಪಾವತಿ ಮಾಡಬೇಕಾಗಿರುತ್ತೆ. ಈ ಒಂದು ಮರುಪಾವತಿ ಮಾಡಿದರೆ ನಿಮಗೆ ಯಾವುದೇ ರೀತಿಯಾದಂಥ ಬಡ್ಡಿ ಇರೋದಿಲ್ಲ. ಹಾಗಾಗಿ ನೀವು 40 ದಿನ ಒಳಗೆ ನೀವು ಪೇಮೆಂಟ್ನ ಮಾಡ್ಕೋಬೇಕಾಗಿರುತ್ತೆ. ನೀವು ಅಕಸ್ಮಾತ್ 40 ದಿನಗಳಲ್ಲಿ ನೀವು ಪೇಮೆಂಟ್ನ ಮಾಡ್ಕೊಳ್ಳದೆ ಇದ್ರೆ ನಿಮಗೆ 7% ಅಷ್ಟು ನಿಮಗೆ ಬಡ್ಡಿ ದರನ ವಿಧಿಸ್ತಾ ಹೋಗ್ತಾರೆ. ಇದಕ್ಕೆ ನಿಮಗೆ ಈ ಬಡ್ಡಿಗೆ ನಿಮಗೆ ಸರ್ಕಾರದಿಂದನೂ ಸಹ ನಿಮಗೆ 3% ಅಷ್ಟು ನಿಮಗೆ ಸಹಾಯಧನ ಸಿಗ್ತಾ ಇರುತ್ತೆ. ಇನ್ನು 4% ಅಷ್ಟೇ ನೀವು ಆ ಒಂದು ಬಡ್ಡಿ ದರನ ಕಟ್ತಾ ಹೋಗ್ಬೇಕಾಗತ್ತೆ. ಸೊ ಈ ಒಂದು ದುಡ್ಡು ನಿಮ್ಮ ಒಂದು ಆರ್ಥಿಕ ಅಗತ್ಯತೆ ಏನಿರುತ್ತೆ ಅದನ್ನ ಪೂರೈಸ್ಕೊಳ್ಳೋಕ್ಕೋಸ್ಕರ, ಒಂದು ವ್ಯಾಪಾರನ ಒಂದು ಬಲಪಡಿಸೋಕ್ಕೋಸ್ಕರ ಈ ಒಂದು ಸ್ಕೀಮ್ನ ಬಿಟ್ಟಿರುವಂಥದ್ದು. ಇದಕ್ಕೆ ನಿಮಗೆ ಒಂದು ರಾಜ್ಯದಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸಹ ಇದ್ರ ಬಗ್ಗೆ ಮಾತಾಡಿ ನಿಮಗೆ ಒಂದು ಜಾನುವಾರುಗಳು ಯಾರ್ಯಾರೆಲ್ಲ ಹೊಂದಿರ್ತಾರೆ ಅಂಥವ್ರಿಗೆ, ಅಂಥ ರೈತರು ಯಾರು ಇರ್ತಾರೆ ಅಂಥವ್ರಿಗೆ ಈ ಸಾಲಗಳನ್ನ ನೀಡ್ತಾರೆ. ಅವುಗಳ ಪೋಷಣೆಗೆ ಬೇಕಾದಂಥ ಒಂದು ಮೇವಾಗಿರ್ಬೋದು, ಶೆಡ್ ಆಗಿರ್ಬೋದು, ಮತ್ತಿತರ ಮೂಲ ಸೌಕರ್ಯಗಳನ್ನ ನಿರ್ಮಿಸಿಕೊಳ್ಳೋದಕ್ಕೆ ಈ ಒಂದು ಮಾಹಿತಿನ ನೀಡ್ತಾ ಇರುವಂಥದ್ದು. ಸೊ ಇದು ನಾನು ನಿಮ್ಗೆ ಹೇಳ್ದಂಗೆ ಪ್ರತಿ ಮಂಡಳದಲ್ಲಿ 250ರಿಂದ 300 ಫಲಾನುಭವಿಗಳನ್ನ ಮಾತ್ರ ಗುರುತಿಸಿ ಈ ಒಂದು ಕ್ರಮನ ತಗೊಳ್ತಾ ಇರುವಂಥದ್ದು. ಸೊ ನೀವು ಅರ್ಜಿಗಳನ್ನ ಸ್ವೀಕರಿಸಿ ಬ್ಯಾಂಕ್ಗಳಿಗೆ ನೀಡುವಂಥ ಬ್ಯಾಂಕ್ಗಳು ಏನು ಕೊಡ್ತಾರೆ ಆ ಒಂದು ಹಣನ ತಗೊಂಡು ನಿಮಗೆ ಬೇಕಾದಂತಹ ಒಂದು ಜಾನುವಾರುಗಳ ಒಂದು ಪೋಷಣೆಗೆ ಈ ದುಡ್ಡನ್ನ ನೀವು ಉಪಯೋಗಿಸ್ಕೋಬೋದಾಗಿರುತ್ತೆ. ಸೊ ಈ ಎಲ್ಲ ಸಾಲ ಸೌಲಭ್ಯಗಳ ಮಂಜೂರಾತಿಗಳನ್ನ ನಾನು ನಿಮ್ಗೆ ಮೊದಲೇ ಹೇಳ್ದಂಗೆ LDM ಅಧಿಕಾರಿಗಳು ಈ ಒಂದು ಮೇಲ್ವಿಚಾರಣೆಯಲ್ಲಿ ನಡೆಸ್ತಾ ಇರ್ತಾರೆ. ಸೊ ಈ ಒಂದು ಇನ್ಫಾರ್ಮೇಶನ್ ನಿಮ್ಗೆ ಇಷ್ಟ ಆಗಿತ್ತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ವಿಡಿಯೋನ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. Thank you so much.